ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುಮನ್ ಟಿವಿ ಕನ್ನಡ. ನಾನು ಪೂಜಾ ಶಿವಕುಮಾರ್. 2025 ಡಿಸೆಂಬರ್ ದಾವಣಗೆರೆಯಲ್ಲಿ ಒಂದು ಈವೆಂಟ್ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ವಿಜಯಲಕ್ಷ್ಮಿ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಆ ಹೇಳಿಕೆ ನೀಡಿದ ಬಳಿಕ ವಿಜಯಲಕ್ಷ್ಮಿ ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕೆಟ್ಟ ಕಮೆಂಟ್ಗಳಾಗಿರ್ಬೋದು, ಅಶ್ಲೀಲವಾಗಿ ಒಂದಷ್ಟು ಮೆಸೇಜ್ಗಳಾಗಿರ್ಬೋದು, ಅವರ ಐಡಿಗೆ ಕಳಿಸುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲವೂ ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇದಕ್ಕೆ ಸಿಡಿದೆದ್ದ ವಿಜಯಲಕ್ಷ್ಮಿ ಅವರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಪೊಲೀಸರ ಹತ್ರ ಹೋಗಿ ಒಂದಷ್ಟು ದೂರನ್ನ ದಾಖಲು ಮಾಡ್ತಾರೆ. ಆದ್ರೆ ದೂರನ್ನ ದಾಖಲು ಮಾಡಿದ ಬಳಿಕ ಯಾವುದೇ ಒಂದು ಕ್ರಮವನ್ನ ಪೊಲೀಸರು ತೆಗೆದುಕೊಂಡಿರಲ್ಲ. ಆ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ಒಂದಷ್ಟು ಆಕ್ರೋಶವನ್ನ ಹೊರ ಹಾಕ್ತಾರೆ. ಯಾವ ರೀತಿಯಾಗಿ ಅಂದ್ರೆ ದೊಡ್ಡ ದೊಡ್ಡವ್ರು ಬಂದು ಏನಾದ್ರೂ ಸ್ಟೇಟ್ಮೆಂಟ್ಗಳನ್ನ ಕೊಟ್ರೆ, ಈ ತರ ದೂರನ್ನ ಕೊಟ್ರೆ ಬೇಗ ಪರಿಗಣಿಸ್ತೀರಿ, ಅದೇ ರೀತಿಯಾಗಿ ನಾವೇನಾದ್ರೂ ದೂರನ್ನ ಕೊಟ್ರೆ ನೀವ್ ಯಾಕೆ ಪರಿಗಣಿಸ್ತಿಲ್ಲ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಪೊಲೀಸರು ಮುಂದಿಡ್ತಾರೆ. ಏನಾದ್ರೂ ನಮಗನ್ಸಿದ್ದು ಇದು ರಮ್ಯಾ ಅವರಿಗೆ ಏನಾದ್ರೂ ಒಂದು ಟಾಂಗ್ ಕೊಡುವ ರೀತಿಯಲ್ಲಿ ವಿಜಯಲಕ್ಷ್ಮಿ ಅವರು ಏನಾದ್ರೂ ಮಾತಾಡಿದ್ರ ಅನ್ಸ್ತು. ಯಾಕಂದ್ರೆ ಅವ್ರು ಹೇಳಿದ್ದು ಅದೇ ರೀತಿಯಾಗಿತ್ತು. ಯಾಕಂದ್ರೆ ಬೇರೆಯವರು ದೂರ್ ಕೊಟ್ರೆ ಬೇಗ ತಗೊಳ್ತೀರಿ, ತನಿಖೆಯನ್ನ ಚುರುಕುಗೊಳಿಸ್ತೀರಿ, ಆದ್ರೆ ನಾವೇನಾದ್ರು ದೂರ್ ಕೊಟ್ರೆ ಅದನ್ನ ಯಾಕೆ ತಗೊಂಡಿಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ ಈಗ ಪೊಲೀಸರು ಕೂಡ ಅದನ್ನ ಸೀರಿಯಸ್ ಆಗಿ ತಗೊಂಡು ತನಿಖೆಯನ್ನ ಕೈಗೊಂಡಂತಹ ಪೊಲೀಸರು ಬಂಧಿತ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ಆರೋಪಿಗಳು ಯಾರು ಎಂದು ಕೂಡ ಗೊತ್ತಾಗಿದೆ. ಈಗ ಅದೇ ನಿಖಿಲ್ ಮತ್ತೆ ಚಂದ್ರು ಎಂದು ಗುರುತಿಸಲಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಸುಮನ್ ಟಿವಿ ಕನ್ನಡ. ನಮ್ಮ ಚಾನೆಲ್ ಏನಾದರೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.